ಇಷ್ಟ ಇದೆಯೋ ಅಲ್ಲೇ ಅವ್ರು ಕೆಲಸ ಮಾಡಿ, ಎಲ್ಲಿ ಗುರ್ಸ್ಕೊಂಡಿದಾರೋ ಅಲ್ಲೇ ಅವ್ರು ಕೆಲಸ ಮಾಡಿ. ಒಬ್ಬರ ಮನೆಯಾಗಿರೋದು ಇನ್ನೊಬ್ಬರ ಜೊತೆ ಸಂಸಾರ ಮಾಡೋದು ಈ ಕೆಲಸ ಒಪ್ಪಲಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತು ಅಂಥವ್ರಿಗೆ ಬಿಸಿ ಮುಟ್ಟುವಂಥ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡಬೇಕಾಗ್ತದೆ ಅನ್ನುವಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೊಂದು ದಿವಸ ಕಾರ್ಯಕರ್ತರು ಚುನಾವಣೆಗಳು ಬರುವಂಥ ದಿವಸ. ಸದ್ಯದಲ್ಲೇ ZP ಚುನಾವಣೆಗಳು, ಪಟ್ಟಣ ಪಂಚಾಯತ್ ಚುನಾವಣೆಗಳು, ಭಾರತ ಬೇಕು. ಇವೆಲ್ಲ ಚುನಾವಣೆಗಳು ಕಾರ್ಯಕರ್ತರ ಚುನಾವಣೆ. ಈ ಚುನಾವಣೆ ಒಳಗಡೆಗೆ ಯಾವುದೋ ಒಂದು ಹೊಂದಾಣಿಕೆ ಕಾರಣದಿಂದ ಪಕ್ಷಕ್ಕೆ ದ್ರೋಹ ಆದರೆ ಪಾಪ ಕಾರ್ಯಕರ್ತ ಸಾಯ್ತಾರೆ. ಹಾಗಾಗಿ ನಾವೆಲ್ಲ ಕಾರ್ಯಕರ್ತರು ಇವತ್ತು ನಾವು ತಾಲೂಕಿನಲ್ಲಿ ಸಾಂಕೇತಿಕವಾಗಿ ಇವತ್ತು ನಾವು ಬಂದಿದ್ದೀವಿ. ನಿಮ್ಮೆಲ್ಲ ಹೃತ್ಪೂರ್ವಕವಾದಂತಹ ನಿಮ್ಮ ಅಭಿನಂದನೆಯನ್ನು, ಸ್ವಾಗತವನ್ನು ನಾನು ಇವತ್ತು ತಗೊಂಡಿದ್ದೀನಿ. ಇನ್ನು ಮುಂದಿನ ದಿವಸದೊಳಗಡೆಗೆ ನಾವು ನೀವೆಲ್ಲ ಸೇರಿ ಹಿರಿಯರ ಮಾರ್ಗದರ್ಶನ ಜೊತೆಗೆ, ಹಿರಿಯರ ಸಹಕಾರ ಜೊತೆಗೆ, ಯುವ ಪಡೆಯ ಮುಂದಾಳತ್ವದಲ್ಲಿ ನಾವು ನೀವೆಲ್ಲ ಸೇರಿ ಪಕ್ಷವನ್ನು ಬೂತ್ ಮಟ್ಟದಿಂದ ಸಂಘಟನೆಯನ್ನು ಇನ್ನೂ ಹೆಚ್ಚು ಗಟ್ಟಿ ಮಾಡುವಂಥ ಕೆಲಸಕ್ಕೆ ನಾವು ನೀವೆಲ್ಲ ಸದ್ಯದಲ್ಲಿ ಬೂತ್ ಮಟ್ಟದ ಪ್ರವಾಸನ ಆರಂಭ ಮಾಡಬೇಕಂತ ದಿವಸ ಬಂದಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಇವತ್ತು ನೆನಪಿಟ್ಕೋಬೇಕಾಗ್ತದೆ. ಹಾಗಾಗಿ ಎಲ್ಲ ಕಾರ್ಯಕರ್ತರು ನಾನು ವಿನಮ್ರ ಹೇಳ್ತೇನೆ, ನಾನು ಎಲ್ಲ ಜವಾಬ್ದಾರಿಗಿಂತ ಮೊದಲಾಗಿ ನಾನೊಬ್ಬ ಕಾರ್ಯಕರ್ತ. ನೀವು ಹೇಗೆ ಕೆಲಸ ಮಾಡ್ತೀರೋ ಹಾಗೆ ನಾನು ಕೂಡ ನಿಮ್ಮ ಜೊತೆ ಸೇರಿ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡುವಂಥ ನಾನೊಬ್ಬ ಕಾರ್ಯಕರ್ತ. ಯಾವುದೇ ಹುದ್ದೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕರ್ತ ಅಂತ ಒಂದು ಹುದ್ದೆ ಪರ್ಮನೆಂಟ್ ಇದೆ. ಈ ಹುದ್ದೆ ಇದ್ರೆ ಮಾತ್ರ ನಮ್ಮದು ಕಾರ್ಯಕರ್ತ ಕೊಂಡಿ ನಿರಂತರವಾಗಿರ್ತದೆ. ನಾವು ಒಂದು ಯಾರೋ ಒಂದು ಅಧಿಕಾರ ಬಂತು, ಜವಾಬ್ದಾರಿ ಬಂತು ಹೇಳಿ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತ ಜೊತೆ ನಮ್ಮ ಕೊಂಡಿ ತಪ್ಪಿದ್ರೆ ಮೇಲ್ಗಡೆ ಕೊಂಡಿ ತಪ್ಪಕ್ಕೆ ಭಾಳ ಟೈಮ್ ಆಗುತ್ತೆ. ಈ ಕೊಂಡಿ ಒಂದು ಉಳಿದ್ರೆ ನಮಗಿರುವಂಥ ಶಕ್ತಿನ, ನಮಗಿರುವಂಥ ಏನು ಅನ್ಯೋನ್ಯತೆಯನ್ನು ಯಾವ ಪಕ್ಷ ಕೂಡ ಕಡೆಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕಾರ್ಯಕರ್ತರೇ ಯಾವುದೇ ಒಂದು ಪಕ್ಷದ ಜೀವಾಳ, ಕಾರ್ಯಕರ್ತರೇ ನಮ್ಮ ಆಸ್ತಿ. ನಮ್ಮ ಕಾರ್ಯಕರ್ತರ ಜೊತೆಯಾಗಿ ನಾವು ಇಟ್ಕೊಳ್ಳದೆ ಹೋದರೆ ನಾಳೆ ಎಲ್ಲೂ ಕೂಡ ನಾವು ಅಧಿಕಾರಕ್ಕೆ ಬರೋದಾಗಲಿ, ಇಲೆಕ್ಷನ್ ಹಲವಾರು ಲೋಕಲ್ ಇಲೆಕ್ಷನ್ಗಳು ನಾವು ಪಕ್ಷ ಅಧಿಕಾರಕ್ಕೆ ಬರುವಂಥದ್ದಾಗಲಿ ಬಹಳ ಕಷ್ಟ ಸಾಧ್ಯ. ಹಾಗಾಗಿ ನಾನೆಲ್ಲ ಕಾರ್ಯಕರ್ತರು ಒಂದೇ ಒಂದು ಮಾತು ಹೇಳ್ತೀನಿ, ನಿಮ್ಮ ಬೆನ್ನಿಗೆ ಬೆನ್ನೆಲುಬಾಗಿ, ನಿಮ್ಮ ಕಾರ್ಯಕರ್ತರ ಹೆಗಲಿಗೆ ಹೆಗಲು ಕೊಟ್ಟು ನಿಮ್ಮ ಕಷ್ಟ ಸುಖಗಳಿಗೆ ಹಗಲು ರಾತ್ರಿ ನಿಮ್ಮ ಜೊತೆ ಇರ್ತೇವೆ ಹೇಳುವಂಥ ಮಾತನ್ನು ತಾವು ಕೂಡ ನಮ್ಮ ಜೊತೆ ಏನು ಬಂದಿದ್ದಾರೆ, ಇಲ್ಲಿ ಏನಿದ್ದಾರೆ, ಹಾಲಲ್ಲಿ ಜೇನು ಬೆರೆತಾರೆ. ನಾವು ನೀವು ಎಲ್ಲ ಸೇರಿ ಪಕ್ಷಕ್ಕೆ ಸಂಘಟನೆ ಮಾಡುವಂಥ ಕೆಲಸಕ್ಕೆ ನಾವು ನೀವು ಎಲ್ಲ ಮಾಡೋಣ. ಯಾವುದೇ ಒಂದು ಸಣ್ಣ ಪುಟ್ಟ ಅಭಿಪ್ರಾಯ ಭೇದಗಳಿದ್ರೂ ಕೂಡ ಮಾತುಕತೆ ಮೂಲಕ ಅವನ್ನೆಲ್ಲ ಬಗೆಹರಿಸ್ಕೊಂಡು, ಮುಖ್ಯವಾಗಿ ನಮ್ಮ ಗುರಿ ಏನಿರಬೇಕು, ನಮ್ಮ ಪಕ್ಷಕ್ಕೆ ಯಾವ ರೀತಿಯಲ್ಲೂ ಕೂಡ ದ್ರೋಹ ಆಗಬಾರ್ದು. ಪಕ್ಷದಲ್ಲಿ ಹಿರಿಯರು ಸಿಗುವಂಥ ಗೌರವಗಳು ಸಿಗಬೇಕು. ನಾವು ಯುವಕರ ಮುನ್ನುಗ್ಗಿ ಕೆಲಸ ಮಾಡಬೇಕು. ಅದರ ಅರ್ಥ ಹಿರಿಯರನ್ನ ಹಿಂದ್ಗಡೆ ಯಾವುದಕ್ಕೂ ಗಣನೆ ತಗೊಳ್ಳದೆ ಬಿಟ್ಟರೆ ಸರಿ ಆಗ್ತದ? ಹಿರಿಯರು ಕಟ್ಟದ ಬುನಾದಿನ ಉಪಯೋಗಿಸ್ಕೊಂಡು, ಹಿರಿಯರ ಸಲಹೆ ಸೂಚನೆ ತಗೊಂಡು, ಯುವಕರ ಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು ಪಕ್ಷವನ್ನು ಈ ಹಿಂದಕ್ಕಿಂತ ಅತ್ಯಂತ ಬಲಿಷ್ಠವಾಗಿ ಮಾಡಿ ರಾಜ್ಯ ನಾಯಕರಿಗೆ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಪಕ್ಷ ಅಂತ ಅತ್ಯಂತ ಬಲಿಷ್ಠವಾಗಿದೆ ಹೇಳುವಂಥ ಸಂದೇಶ ಕೊಟ್ಟಂಥ ಜವಾಬ್ದಾರಿನ ನಮ್ಮೆಲ್ಲ ಕಾರ್ಯಕರ್ತರ ಶಕ್ತಿಗಳನ್ನು ಉಪಯೋಗಿಸ್ಕೊಂಡು ಅವರೆಲ್ಲ ವಿಚಾರಧಾರೆಗಳನ್ನು ಅರ್ಥ ಮಾಡಿಕೊಂಡು ಅವರ ಸಲಹೆ ಸೂಚನೆ ಮೇರೆಗೆ ಅಂತಿಮವಾಗಿ ಪಕ್ಷ ಗೆಲ್ಲಬೇಕು. ಆ ರೀತಿಯಲ್ಲಿ ನಾವು ಎಲ್ಲ ಸೇರಿ ಪಕ್ಷ ಸಂಘಟನೆ ಮಾಡೋಣ. ಎಲ್ಲ ನಿಮ್ಮೆಲ್ಲರ ಸಹಕಾರ ಇರಲಿ. ಯಾವತ್ತೂ ಕೂಡ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರಲ್ಲಿ, ನಮ್ಮ ಘಟಕ ಮಟ್ಟದ ಕಾರ್ಯಕರ್ತರಲ್ಲಿ ನಿರಂತರವಾಗಿ ನಾವು ಪ್ರವಾಸಕ್ಕೆ ಬರ್ತೀವಿ ನಿಮ್ಮ ನಿಮ್ಮ ಭಾಗದಲ್ಲಿ. ಆ ಭಾಗದಲ್ಲಿ ಬಂದಾಗ ನಮ್ಮ ಸಂಘಟನೆ ಇನ್ನೂ ಸ್ವಲ್ಪ ಚುರುಕುಗೊಳಿಸಿ ನಿಮ್ಮ ಜೊತೆಗೆ ನಾವು ನೀವು ಸೇರಿ ಪಕ್ಷನ ಇನ್ನೂ ಅತ್ಯಂತ ಬಲಿಷ್ಠ ಮಾಡೋಣ ಅಂತ ಹೇಳ್ತಾ, ಇವತ್ತು ನೀವು ತೋರಿಸಿರುವಂಥ ಪ್ರೀತಿಗೆ, ನೀವು ತೋರಿಸಿರುವಂಥ ವಿಶ್ವಾಸಕ್ಕೆ, ನೀವು ಕೊಟ್ಟಿರ್ತಕ್ಕಂಥ ಅಭಿನಂದನೆಗೆ ನಾನು ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತೀನಿ ಹೇಳುವಂಥ ಈ ಜವಾಬ್ದಾರಿ ಕೊಟ್ಟಂಥ ಎಲ್ಲ ನಮ್ಮ ಜಿಲ್ಲೆ ಮುಖ್ಯಸ್ಥರು, ನಮ್ಮ ತಾಲೂಕಾ ಮುಖ್ಯಸ್ಥರು, ಇವರೆಲ್ಲರ ಅಪೇಕ್ಷೆ ಮೇರೆಗೆ ರಾಜ್ಯ ಅಧ್ಯಕ್ಷರಾದಂಥ DK Shivakumar ಅವರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನನಗೇನು ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ, ಇದಕ್ಕೆ ಕುಂದು ಕೊರತೆ ಬರದೋದ ರೀತಿಯಲ್ಲಿ ನೋಡಲಿಕ್ಕೆ ನಾನು ಸಂಪೂರ್ಣ ಶಕ್ತಿಯನ್ನು ಹಾಕ್ತೀನಿ ಹೇಳುವಂಥ ವಿಚಾರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.